ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಈ ವೃಶ್ಚಿಕ ರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ. ಕೆಲವರಿಗೆ ಈ ವೃಶ್ಚಿಕ ರಾಶಿಯಲ್ಲಿ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಕೆಲವೊಂದಷ್ಟು ಉತ್ತಮವಾದಂಥ ಯೋಗಗಳು ಒಂದು ಇಪ್ಪತ್ತು ದಿನಗಳ ಕಾಲ ಅದ್ಭುತವಾದ ಫಲ ಕೊಡುತ್ತೆ. ಅದು ಬುಧ ಮತ್ತು ಶುಕ್ರನ ಕಾಂಬಿನೇಷನ್ ಚೇಂಜ್ ಆಗ್ತಾ ಇರೋದ್ರಿಂದ. ಸೊ ಹಾಗಾಗಿ ಈ ಒಂದು ಯಾರ್ಯಾರು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಂಪೂರ್ಣ ಫಲ ಸಿಗುತ್ತೆ. ಅದು ರಾಶಿಗಿಂತ ಯಾರ್ಯಾರು ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿರ್ತಾರೋ ಹೆಚ್ಚು ಬಲ. ರಾಶಿಗೆ ನಿಮಗೆ ಕೇವಲ ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ, ಐವತ್ತು ಭಾಗದಷ್ಟು ಮಾತ್ರ ಫಲ ಸಿಗುತ್ತೆ. ಯಾಕೆಂದ್ರೆ ನೋಡಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಕ್ಚುಲಿ ನೋಡೋಕೋದ್ರೆ ಶನಿಗ್ರಹದ ಫಲ ಇಲ್ಲ. ಶನಿ ನಾಲ್ಕನೇ ಭಾವದಲ್ಲಿ ವಕ್ರ ಆಗಿದ್ದಾನೆ. ನಿಮಗೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಶನಿ ಹೋಗ್ತಕ್ಕಂಥದ್ದು ಐದನೇ ಮನೆಗೆ. ಸೊ ಹಾಗಾಗಿ ಮತ್ತೆ ರಾಶ್ಯಾಧಿಪತಿ ಆಗಿರ್ತಕ್ಕಂಥ ಕುಜ ನಿಮಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಎಂಟನೇ ಭಾವಕ್ಕೆ ಬಂದ್ಬಿಟ್ಟ. ಕುಜ ಕುಜ ಎಂಟನೇ ಭಾವಕ್ಕೆ ಬಂದಿರೋದ್ರಿಂದ, ಜೊತೆಗೆ ಇಲ್ಲಿ ಶನಿ ನಾಲ್ಕರಲ್ಲಿ ಇರೋದ್ರಿಂದ, ಪಂಚಮದಲ್ಲಿ ರಾಹು ಇರೋದ್ರಿಂದ ಇದೊಂದು ನಿಮಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿರ್ಬೋದು, ಅಣ್ಣ ತಮ್ಮಂದಿರಗಳ ಒಂದು ನಡುವೆ, ಸ್ನೇಹಿತರ ನಡುವೆ ಜಗಳಗಳಾಗ್ತಕ್ಕಂಥದ್ದು, ಅಥವಾ ತಾಯಿ ಆರೋಗ್ಯದ ವಿಚಾರದಲ್ಲಿರ್ಬೋದು, ಲ್ಯಾಂಡ್ ಭೂಮಿ ವಿಚಾರದಲ್ಲಿರಬಹುದು, ಸುಮ್ಮನೆ ಋತುವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ದುಡ್ಡು ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ವೇಸ್ಟ್ ಆಗ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ವಿಚಾರಕ್ಕೆ ಒಂದು ಐವತ್ತು ರೂಪಾಯಿ ಖರ್ಚಾಗೋ ಜಾಗದಲ್ಲಿ ನೂರು ರೂಪಾಯಿ ಖರ್ಚಾಗ್ತಕ್ಕಂಥದ್ದು. ಈ ಥರ ಸಮಸ್ಯೆಗಳಿಗೆ ಈ ಒಂದು ಕಾಂಬಿನೇಷನ್ ಶನಿ ರಾಹು ಕುಜನ ಕಾಂಬಿನೇಷನ್ ಸ್ವಲ್ಪ ತೊಂದರೆ ಕೊಡುತ್ತೆ. ಸೊ ಹಾಗಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಗುರುಬಲ ಇದೆ. ಗುರು ಇಲ್ಲಿ ಎರಡು ಮತ್ತು ಐದರ ಅಧಿಪತಿಯಾಗಿ ಏಳರಲ್ಲಿ ಕೂತ್ಕೊಂಡು ಆ ವೃಶ್ಚಿಕ ಲಗ್ನನ ಕಂಪ್ಲೀಟಾಗಿ ಏಳನೇ ದೃಷ್ಟಿಯಿಂದ ಸಂಪೂರ್ಣವಾಗಿ ನೋಡೋದ್ರಿಂದ ಇದು ಏನಾಗ್ತದೆ, ನಿಮಗೆ ಬಲ ಬರುತ್ತೆ. ನಾನು ಇಲ್ಲಿ ಮಾರ್ಕ್ ಮಾಡಲಿಲ್ಲ, ಆದರೆ ಎಲ್ಲ ಅಡಚಣೆಗಳಿಗೆ ಎಲ್ಲ ತೊಂದರೆಗಳ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಆ ಒಂದು ಶಕ್ತಿ ತಾಕತ್ತು ಕೊಡ್ತಕ್ಕಂಥವನು ಗುರುಗ್ರಹ. ಸೊ ಜಾತಕದಲ್ಲಿ ಗುರು ಇಲ್ಲಿ ಪಂಚಮಾಧಿಪತಿ ಆಗಿರೋದ್ರಿಂದ ನಿಮ್ಗೆ ಅಂದ್ರೆ ವೃಶ್ಚಿಕ ರಾಶಿಯವರೆಗೆ ಗುರು ಐದನೇ ಮನೆ ಅಧಿಪತಿಯಾಗಿ ಏಳರಲ್ಲಿರೋದ್ರಿಂದ ಖಂಡಿತವಾಗ್ಲೂ ಶುಭ ಕಾರ್ಯಗಳಿಗೆ, ಮದುವೆ ವಿಚಾರಕ್ಕೆ, ಮದುವೆ ಪ್ರಪೋಸಲ್ಸ್ಗೆಲ್ಲ, ಎಜುಕೇಶನ್ಗೂ ಅಷ್ಟೇ, ಮದುವೆ ವಿಚಾರಕ್ಕಿರ್ಬೋದು, ಎಜುಕೇಶನ್ ವಿಚಾರಕ್ಕಿರಬಹುದು, ಅಥವಾ ಯಾವುದಾದ್ರೂ ನೀವು ಒಂದು ಹೊಸ ಬಿಸ್ನೆಸ್ ಸ್ಥಾಪನೆ ಮಾಡೋದ ವಿಚಾರದಲ್ಲಿರ್ಬೋದು, ಎಲ್ಲದಕ್ಕೂ ಗುರು ಅನುಗ್ರಹ ಮಾಡಿಕೊಡ್ತಾನೆ. ಯಾಕೆಂದ್ರೆ ನಿಮಗೆ ನೋಡಿ, ಗುರು ಆ ಏಳರಲ್ಲಿ ಕೂತ್ಕೊಂಡು ನಿಮಗೆ ಜಾತಕದಲ್ಲಿ ನಿಮ್ಮ ಒಂದು ವೃಶ್ಚಿಕ ರಾಶಿಯ ರಾಶಿ kundali ಯಲ್ಲಿ ಏಳರಲ್ಲಿ ಕೂತ್ಕೊಂಡು ತನ್ನ ಪಂಚಮ ದೃಷ್ಟಿಯಿಂದ ಹನ್ನೊಂದನೇ ಭಾವ ನೋಡ್ತಾನೆ. ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದ ಒಂದು ಲಾಭ ಕೊಡ್ತಕ್ಕಂಥದ್ದು, ಅತ್ಯದ್ಭುತವಾದಂಥ ಪ್ರಾಫಿಟ್ ತಂದು ಕೊಡ್ತಕ್ಕಂಥ ಎರಡು ಗ್ರಹಗಳು ಯಾವ್ದ್ಯಾವ್ದು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಂದ್ರೆ ಅದು ಗುರು ಗ್ರಹ ಮತ್ತೆ ಕೇತು ಗ್ರಹ. ಕೇತು ಹನ್ನೊಂದನೇ ಭಾವದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನಿಮ್ಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಮದುವೆ ವಿಚಾರಕ್ಕೆ, ಶುಭ ಕಾರ್ಯಗಳಿಗೆ ಆಗಿರಬಹುದು. ಮತ್ತೆ ಇಲ್ಲಿ ಶುಕ್ರ ತನ್ನ ಸ್ವಂತ ಮನೆಗೆ ಬರ್ತಾನೆ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಹನ್ನೊಂದು ದಿನಗಳ ಕಾಲ. ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಶುಕ್ರ ಸ್ವಂತ ಮನೆಗೆ ಬರೋದ್ರಿಂದ ಹನ್ನೆರಡನೇ ಭಾವ ಆದ್ರೂ ಸ್ವಂತ ಮನೆ ಆಗ್ತದೆ. ಬುಧ ಹತ್ತನೇ ಮನೆಯಲ್ಲಿ ಇರ್ತಾನೆ ಹದಿನೈದು ದಿನ, ಮತ್ತೆ ಈ ಹತ್ತು ದಿನ ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ತನ್ನ ಲಾಭಸ್ಥಾನಕ್ಕೆ ಕನ್ಯಾ ರಾಶಿಗೆ ಬರೋದ್ರಿಂದ ಯಾರಾದರೂ ಹೊಸ ಬಿಸ್ನೆಸ್ ಪ್ರಯತ್ನ ಮಾಡ್ತಾ ಇದ್ರೆ, ಎಜುಕೇಷನ್ಗೆ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಎಕ್ಸಾಮ್ ಕಟ್ತಾ ಇರೋದಿದ್ರೆ, ಸರ್ಕಾರಿ ನೌಕರಿಗೆ ಪ್ರಯತ್ನ ಮಾಡ್ತಾ ಇದ್ರೆ ಅವರೆಲ್ಲರಿಗೂ ವೃಶ್ಚಿಕ ರಾಶಿಯವರಿಗೆ ಅಥವಾ ವೃಶ್ಚಿಕ ಲಗ್ನದವರಿಗೆ ಖಂಡಿತವಾಗ್ಲೂ ಅದ್ಭುತವಾದ ಶುಭ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಅದರಲ್ಲಿ ಆದ್ರೂ ನಿಮ್ಮ ಜಾತಕದಲ್ಲಿ ಗುರುದಶೆ ಗುರುಭುಕ್ತಿ ನಡೀತಾ ಇದ್ರೆ, ಅಥವಾ ಬುಧನ ದಶೆ ಬುಧನ ಭುಕ್ತಿ ನಡೀತಾ ಇದ್ರೆ, ಅಥವಾ ರವಿ ದಶೆ ರವಿ ಭುಕ್ತಿ ನಡೀತಾ ಇದ್ರೆ, ಕೇತು ಮಹಾದಶೆ ಕೇತು ಭುಕ್ತಿ ನಡೀತಾ ಇದ್ರೆ ಖಂಡಿತವಾಗ್ಲೂ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಅತ್ಯದ್ಭುತವಾದ ಶುಭ ಫಲಗಳನ್ನ ನೀವು ತಗೋಬಹುದು. ಏಕೆಂದ್ರೆ ವೃಶ್ಚಿಕ ಲಗ್ನದವ್ರಿಗೆ ಗುರು ಏಳರಲ್ಲಿದ್ದಾನೆ, ವೃಶ್ಚಿಕ ಲಗ್ನದವ್ರಿಗೆ ರವಿ ಬುಧ ಹತ್ತನೇ ಭಾವದಲ್ಲಿರ್ತಕ್ಕಂಥದ್ದು, ಕೇತು ಅನ್ನೋದು ಲಾಭಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಶುಭ ಫಲಗಳನ್ನ ಈ ನಾಲ್ಕು ಗ್ರಹಗಳು ಕೊಟ್ಟೇ ಕೊಡುತ್ತೆ. ಆದರೆ ಸ್ವಲ್ಪ ಈ ಜಗಳಗಳು, ಏನಾದರೂ ಒಂದು ಆಪಾದನೆ ಬರ್ತಕ್ಕಂಥದ್ದು, ಸ್ವಲ್ಪ ದುಡ್ಡು ಖರ್ಚಾಗ್ತಕ್ಕಂಥದ್ದು, ಬೈಕ್ ಸಂಚಾರ ಮಾಡೋಕ್ಕಾದ್ರೆ ಬೀಳ್ತಕ್ಕಂಥದ್ದು ಇರ್ಬೋದು, ಎಕ್ಸಸ್ ಆಫ್ ಹೀಟ್ ಆಗಿ ಜ್ವರ ಬರ್ತಕ್ಕಂಥದ್ದು ಇರ್ಬೋದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದೆಲ್ಲ ನಿಮಗೆ ಆರೋಗ್ಯ ಕಾಟ ಕೊಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗೆ ಭೂಮಿ ಲಿಟಿಗೇಷನ್ ಆಗಿರ್ಬೋದು, ಭೂಮಿ ವಿಚಾರದಲ್ಲಿ ರಗಳೆಗಳಾಗೋದು, ಭೂಮಿ ವಿಚಾರದಲ್ಲಿ ಗಲಾಟೆಗಳಾಗ್ತಕ್ಕಂಥದ್ದು, ಮನೆ ಕಟ್ಟೋ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗ್ತಕ್ಕಂಥದ್ದು, ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಈ ಸಮಸ್ಯೆಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಬರ್ತಕ್ಕಂಥದ್ದು. ಅದರ ಸ್ವಂತ ಬಿಸ್ನೆಸ್ಗೆ, ಎಜುಕೇಷನ್ಗೆ, ಮದುವೆ ವಿಚಾರಕ್ಕೆ ತೊಂದರೆ ಇಲ್ಲ, ಅದಕ್ಕೆ ಗುರುಬಲ ಇದೆ. ಆದರೆ ಭೂಮಿ ವಿಚಾರಕ್ಕೆ ಗುರು ಎಂಟು ಕುಜ ಎಂಟಕ್ಕೆ ಹೋಗ್ಬಿಟ್ಟ, ಭೂಮಿ ವಿಚಾರಕ್ಕೆ ಕುಜ ಎಂಟಕ್ಕೆ ಹೋಗ್ಬಿಟ್ಟ. ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಶನಿ ತನ್ನ ಸ್ವಂತ ಮನೆಯಲ್ಲಿದ್ರು ವಕ್ರ ಆಗಿದ್ದಾನೆ, ಅರ್ಧಾಷ್ಟಮ ಶನಿ. ಇದು ಸ್ವಲ್ಪ ಕೆಲವೊಂದು ವಿಚಾರಕ್ಕೆ ಡಿಲೇ ಆಗ್ತದೆ, ಪ್ರೋಸೆಸ್ ನಿಧಾನಕ್ಕೆ ತಗೊಳುತ್ತೆ. ಯಾಕೆಂದ್ರೆ ನಾಲ್ಕನೇ ಭಾವಕ್ಕೆ ಅಷ್ಟೊಂದು ಫಲ ಇರೋದಿಲ್ಲ. ಹಾಗೆ ಪಂಚಮದಲ್ಲಿ ರಾಹು ಇರತಕ್ಕಂಥದ್ದು ಅದೇನಾಗ್ತದೆ ನಿಮಗೆ ರಾಶಿ ವೈಸು ಪ ಗೋಚಾರ ಫಲದಲ್ಲಿ ರಾಹು ಐದನೇ ಮನೆಯಲ್ಲಿ ಒಳ್ಳೆ ಫಲ ಇರೋದಿಲ್ಲ. ಸ್ವಲ್ಪ ಆರೋಗ್ಯದ ಸಮಸ್ಯೆ, ವಾಟರ್ ಇನ್ಫೆಕ್ಷನ್ನು, ಥ್ರೋಟ್ ಇನ್ಫೆಕ್ಷನ್ನು, ಜ್ವರ ಬರ್ತಕ್ಕಂಥದ್ದು, ಆ ಸ್ತ್ರೀಯರ ಆಪಾದನೆ ಆಗ್ತಕ್ಕಂಥದ್ದು, ಸ್ತ್ರೀಯರ ಮೇಲೆ ಜಗಳ ಆಗ್ತಕ್ಕಂಥದ್ದು, ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಈ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ವೃಶ್ಚಿಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಈ ರಾಹು ಶನಿ ಕಾಂಬಿನೇಷನ್ ವಿಚಾರದಲ್ಲಿ. ಹಾಗಾಗಿ ದುರ್ಗಾದೇವಿ ಆರಾಧನೆ ಮಾಡ್ಕೋಬೇಕು, ನಾಯಿಗಳಿಗೆ ಊಟ ಆಗ್ತಕ್ಕಂಥದ್ದು, ನಾಗರ ದೇವರ ಆರಾಧನೆ, ಹಾಲು ತನಿ ಇರ್ತಕ್ಕಂಥದ್ದು, ಅರಳಿ ವೃಕ್ಷ ಸುತ್ತಾಗ್ತಕ್ಕಂಥದ್ದು, ಇವು ಹೆಚ್ಚಾಗಿ ಮಾಡೋದ್ರಿಂದ ಸ್ವಲ್ಪ ಆ ದೋಷಗಳಿಂದ ನೀವು ಪರಿಹಾರ ಕಂಡ್ಕೋಬಹುದು. ಸೊ ಹಾಗಾಗಿ ದಯವಿಟ್ಟು ಶ್ರೀಗಂಧ ಧಾರಣೆ ಮಾಡಬೇಕು. ಬುಧನು ನಿಮಗೆ ಜಾತಕದಲ್ಲಿ ತುಂಬಾ ಉತ್ತಮ ಅಂತ ಪೊಸಿಷನ್ ಬರ್ತಾ ಇದೆ ಒಂದು ತಿಂಗಳ ಕಾಲ. ಈ ವೃಶ್ಚಿಕ ರಾಶಿಯವರು ಅವರ ಮುಂದೆ ಸ್ನಾನ ಆಗಿದ ನಂತರ ಆ ಶ್ರೀಗಂಧದ ಅಂದ್ರೆ ಶ್ರೀಗಂಧ ತೆಗೆದುಬಿಟ್ಟು ಶ್ರೀಗಂಧನ ಹಣೆಗೆ ಹಚ್ಕೊಳ್ತಕ್ಕಂಥದ್ದು, ಆ ವಿಷ್ಣು ಸಹಸ್ರನಾಮ ಕೇಳ್ತಕ್ಕಂಥದ್ದು, ವಿಷ್ಣು ಪೂಜೆ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ನಿಮ್ಗೆ ಎಲ್ಲಾ ರೀತಿಯ ಶುಭ ಕೆಲಸಗಳಿಗೆ, ಶುಭ ಶುಭ ಕಾರ್ಯಗಳಿಗೆ, ಸ್ವಂತ ಬಿಸ್ನೆಸ್ಗಾಗಿರ್ಬೋದು, ಎಜುಕೇಷನ್ಗಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಎಲ್ಲರೂ ಸಹ ಅತ್ಯುತ್ತಮವಾದ ಫಲ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ.
ಸೊ ಹಾಗಾಗಿ ದುಡ್ಡು ನೋಡಿ, ನಿಮಗೆ ಧನಕಾರಕ ಪಂಚಮಾಧಿಪತಿ ಆಗಿರ್ತಕ್ಕಂಥ ಗುರು ಏಳರಲ್ಲಿರೋದ್ರಿಂದ ಸಿಕ್ಕಾಪಟ್ಟೆ ಒಂದು ದುಡ್ಡು ಸೇವಿಂಗ್ಸ್ ಹಾಕತಕ್ಕಂಥದ್ದು, ದುಡ್ಡು ಬರ್ತಕ್ಕಂಥದ್ದು, ತಂದೆ ಅಥವಾ ತಾಯಿ ಕಡೆಯಿಂದ ಸ್ವಲ್ಪ ಸೌಲಭ್ಯ ಸಿಗ್ತಕ್ಕಂಥದ್ದು ಆಗ್ತದೆ. ಆದರೆ ಆ ಕುಜ ಎಂಟರಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಖರ್ಚು ಜಾಸ್ತಿ ಮಾಡಿಸ್ತದೆ. ವಾಹನಗಳ ಸಂಚಾರದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಹೊರಗಡೆ ಹೋಗಿ ಊಟ ಮಾಡ್ತಕ್ಕಂಥ ವಿಚಾರದಲ್ಲೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಹಾಗಾಗಿ ಈ ವರ್ಷ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಬಲ ಒಂದು ಗುರು ಮತ್ತು ಕೇತುವಿನ ಬಲ ಇರೋದ್ರಿಂದ, ಬುಧ ರವಿನೂ ಬಲ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಆ ಮದುವೆ ವಿಚಾರಕ್ಕೆ, ಎಜುಕೇಶನ್ ವಿಚಾರಕ್ಕೆ, ಸ್ವಂತ ಬಿಸ್ನೆಸ್ ವಿಚಾರಕ್ಕೆ ಖಂಡಿತವಾಗ್ಲೂ ಲಾಭ ತಂದುಕೊಡುತ್ತೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ. ಆದರೆ ಆರೋಗ್ಯದ ವಿಚಾರದ, ಭೂಮಿ ಲಿಟಿಗೇಷನ್ ವಿಚಾರ, ಆ ಒಂದು ಅಣ್ಣ ತಮ್ಮಂದರ ಜಗಳಗಳು, ಸ್ನೇಹಿತರ ಮಧ್ಯೆ ಜಗಳಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸ್ತ್ರೀಯರ ವಿಚಾರದಲ್ಲಿ ಆಪಾದನೆಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆ ಒಂದು ವಿಚಾರಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ದುರ್ಗಾದೇವಿ ಆರಾಧನೆ ಇರ್ಬೋದು, ಯಾವುದಾದ್ರೂ ದೇವಿ ಆರಾಧನೆ ಇರ್ಬೋದು, ನಾಗರ ಆರಾಧನೆ ಮಾಡ್ಕೊಳ್ಳೋದು, ಇವೆಲ್ಲನೂ ಸ್ವಲ್ಪ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ವಿಷ್ಣು ಸಹಸ್ರನಾಮ, ವಿಷ್ಣು ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಪ್ರಾಫಿಟ್ ಹೆಚ್ಚಾಗ್ತಕ್ಕಂಥದ್ದು ಅಥವಾ ಕೆಟ್ಟ ದೋಷ ನಿವಾರಣೆಗೆ ಅದು ಸ್ವಲ್ಪ ಶ್ರೀರಕ್ಷೆಯಾಗಿ ನಿಲ್ಲುತ್ತೆ ನಿಮಗೆ. ಸೊ ಇದೊಂದು ಸಣ್ಣ ವೃಶ್ಚಿಕ ರಾಶಿಯ ಸೆಪ್ಟೆಂಬರ್ ತಿಂಗಳ ಭವಿಷ್ಯ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.